ದಕ್ಷಿಣ ಕಾಶಿ ನಂಜನಗೂಡಿನ ಕಪಿಲಾ ನದಿ ತೀರದಲ್ಲಿರುವ ಶ್ರೀ ಅಯ್ಯಪ್ಪ ಸ್ವಾಮಿ ದೇವಾಲಯದಲ್ಲಿ ಮಕರ ಸಂಕ್ರಮಣ ಹಬ್ಬದ ಪ್ರಯುಕ್ತ ಮಕರ ಜ್ಯೋತಿ ಹಾಗೂ ಪಡಿ ಪೂಜಾ ಕಾರ್ಯಕ್ರಮವು ಅತ್ಯಂತ ಶ್ರದ್ಧಾ ಭಕ್ತಿಯಿಂದ ನೆರವೇರಿತು. ಇನ್ನು ಸಂಕ್ರಾಂತಿಯ ವಿಶೇಷವಾಗಿ ದೇವಾಲಯವನ್ನ ಬಣ್ಣ ಬಣ್ಣದ ಹೂವು ಹಾಗೂ ವಿದ್ಯುತ್ ದೀಪಗಳಿಂದ ಅಲಂಕರಿಸಲಾಗಿತ್ತು. ರಾಜ್ಯದ ನಾನಾ ಮೂಲೆಗಳಿಂದ ಸಾವಿರಾರು ಅಯ್ಯಪ್ಪ ಭಕ್ತರು ಮಕರ ಸಂಕ್ರಮಣ ಜ್ಯೋತಿ ಪೂಜೆಯಲ್ಲಿ ಪಾಲ್ಗೊಂಡು ಭಕ್ತಿ ನಮನ ಸಲ್ಲಿಸಿದರು. ಶ್ರೀ ಕ್ಷೇತ್ರ ಶಬರಿಮಲೆಯಲ್ಲಿ ಮಕರ ಸಂಕ್ರಾಂತಿಯಂದು ಸಂಜೆ ಆರು ಗಂಟೆ ವೇಳೆಗೆ ಕಾಣಿಸಿಕೊಳ್ಳುವ ಮಕರ ಜ್ಯೋತಿ ಸಂದರ್ಭ ಇಲ್ಲೂ ಕೂಡ ಅದೇ ವೇಳೆಗೆ ಕರ್ಪೂರ ಜ್ಯೋತಿ ಹಚ್ಚುವ ಪ್ರತೀತಿ ಇದೆ. ದೇವಾಲಯದ ಗುರುಸ್ವಾಮಿ ಅವರ ನೇತೃತ್ವದಲ್ಲಿ ದೇವಾಲಯದ ಸುತ್ತ ಸಾವಿರಾರು ಭಕ್ತರು ಅಯ್ಯಪ್ಪನ ನಾಮಸ್ಮರಣೆ ಮಾಡುತ್ತಾ ಕುಣಿಯುತ್ತಾ ಪ್ರದಕ್ಷಿಣೆ ಹಾಕಿ ತಮ್ಮ ಭಕ್ತಿಯ ಪರಾಕಾಷ್ಠೆ ಮೆರೆದರಲ್ಲದೆ, ಸಂಜೆ ಆರು ಗಂಟೆ ಆಗುತ್ತಿದ್ದಂತೆ ಭಕ್ತರ ಹರ್ಷೋದ್ಗಾರದೊಂದಿಗೆ ದೇವಾಲಯದ ದ್ವಾರದ ಬಳಿ ಹಾಗೂ ಸುತ್ತ ಕರ್ಪೂರ ಜ್ಯೋತಿ ಹಚ್ಚುವ ಮೂಲಕ ಮಕರ ಜ್ಯೋತಿ ಪೂಜೆಯನ್ನ ವಿಜೃಂಭಣೆಯಿಂದ ಆಚರಿಸಲಾಯಿತು.
ಕಾಪಾಡಪ್ಪ ಸ್ವಾಮಿಯೇ, ಸ್ವಾಮಿಯೇ, ಬಿಲ್ಲಾಳಿ ವೀರನೇ, ವೀರಮಣಿ ಕಂಠನೇ, ಬಿಲ್ಲಾಳಿ ವೀರನೇ, ವೀರಮಣಿ ಕಂಠನೇ, ಸ್ವಾಮಿ ಸ್ವಾಮಿ, ಸ್ವಾಮಿ ಸ್ವಾಮಿಯಪ್ಪ, ಶರಣಮಪ್ಪ, ಸ್ವಾಮಿಯೇ.
ಪಡಿಪೂಜೆ ನಡೆದ ಬಳಿಕ ಇರುಮುಡಿ ಹೊತ್ತ ಅಯ್ಯಪ್ಪ ಭಕ್ತರಿಗೆ ಪವಿತ್ರ ಮೆಟ್ಟಲು ಹತ್ತುವ ಅವಕಾಶ ಕಲ್ಪಿಸಲಾಯಿತು. ಗುರುಸ್ವಾಮಿಗಳಾದಿಯಾಗಿ ನೂರಾರು ಭಕ್ತರು ಪವಿತ್ರ ಹದಿನೆಂಟು ಮೆಟ್ಟಿಲುಗಳನ್ನ ಹತ್ತಿ ಬಂದು ಶ್ರೀ ಅಯ್ಯಪ್ಪ ಸ್ವಾಮಿಯ ದರ್ಶನ ಪಡೆದರು. ಸ್ವಾಮಿಗೆ ಮಹಾಮಂಗಳಾರತಿ ನಂತರ ಬಂದ ಎಲ್ಲಾ ಭಕ್ತರಿಗೆ ದೇವಾಲಯದ ವತಿಯಿಂದ ಪ್ರಸಾದ ವಿನಿಯೋಗ ಮಾಡಲಾಯಿತು. ಇದಾದ ಬಳಿಕ ಪವಿತ್ರ ಹದಿನೆಂಟು ಮೆಟ್ಟಿಲುಗಳಿಗೆ ಹಲವು ಧಾರ್ಮಿಕ ವಿಧಿವಿಧಾನಗಳೊಂದಿಗೆ ಪೂಜೆ ಸಲ್ಲಿಸಿ ಮೆಟ್ಟಿಲುಗಳನ್ನ ಶುದ್ಧಿ ಮಾಡಲಾಯಿತು. ಇದೇ ಸಂದರ್ಭ ಇಪ್ಪತ್ತೇಳನೇ ಬ್ರಹ್ಮೋತ್ಸವದ ಅಂಗವಾಗಿ ನಡೆದ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಕಲಾವಿದರನ್ನ ಗೌರವಿಸಿ ಮಕ್ಕಳಿಗೆ ಬಹುಮಾನ ವಿತರಣೆ ಮಾಡಲಾಯಿತು.
ಸ್ವಾಮಿ ಶರಣಂ, ಸ್ವಾಮಿ ಶರಣಂ, ಸ್ವಾಮಿ ಶರಣಂ. ಇದು ಇಪ್ಪತ್ತೇಳನೇ ವರ್ಷದ ಜ್ಯೋತಿ ಪೂಜಾ ಕಾರ್ಯಕ್ರಮ ನಮ್ಮ ದೇವಾಲಯದಲ್ಲಿ. ಈ ದಿನ ನಾವು ಪ್ರತಿ ವರ್ಷದಂತೆ ಜ್ಯೋತಿ ಪೂಜೆಯನ್ನು ಆಚರಣೆ ಮಾಡಿದ್ವಿ. ಅದರ ಜೊತೆಗೆ ಪಡಿ ಪೂಜೆಯೂ ಕೂಡ ಆಚರಣೆ ಮಾಡಿದ್ವಿ. ಈ ಎರಡರ ನಂತರ ನಾವು ಏನು ಡಿಸೆಂಬರ್ ಹದಿನಾರರಿಂದ ಇಪ್ಪತ್ತಾರರವರೆಗೆ ನಡೆದಂಥ ಕಾರ್ಯಕ್ರಮಗಳಲ್ಲಿ ಯಾರು ಬಹುಮಾನ ವಿಜೇತರಾಗಿದ್ದರು ಸಾಂಸ್ಕೃತಿಕ ಕಾರ್ಯಕ್ರಮ ಮತ್ತು ನಾಟಕಗಳಲ್ಲಿ ಅವ್ರಿಗೆ ಬಹುಮಾನ ಕೊಡುವಂಥ ಕಾರ್ಯಕ್ರಮ ಇಟ್ಕೊಂಡಿದ್ವಿ. ಅಷ್ಟು ಕಾರ್ಯಕ್ರಮಗಳನ್ನು ಇವತ್ತು ನಾವು ನೆರವೇರಿಸಿದ್ದೀವಿ. ಆ ಭಗವಂತ ಅಯ್ಯಪ್ಪ ಸ್ವಾಮಿ ಕೃಪೆಯಿಂದ ಭಗವಂತನಿಗೆ ಅತಿಯಾದ ಪ್ರೀತಿಯಾದಂಥ ಪಡಿ ಪೂಜೆನ ಭಾಳ ಸುಲಲಿತವಾಗಿ ಮಾಡಿದ್ದೀವಿ. ಜೊತೆಗೆ ಸಾಕಷ್ಟು ಅಯ್ಯಪ್ಪ ಸ್ವಾಮಿಗಳು ಬಂದು ಇದನ್ನು ವೀಕ್ಷಣೆ ಮಾಡಿ ಅದರ ದರ್ಶನ ಪಡೆದು ಭಾಳಷ್ಟು ಉದ್ಗಾರಗಳಿಂದ ಘೋಷಣೆ ಕೂಗಿ ಹೋಗಿದ್ದಾರೆ.
ನಾವು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಎಲ್ಲ ಕಾರ್ಯಕ್ರಮಗಳನ್ನು ನವೆಂಬರ್ ಹದಿನಾರರಿಂದ ಜಾನ್ವರಿ ಈ ಇಲ್ಲಿ ತನಕ ಹದಿನಾಲ್ಕನೇ ತಾರೀಕನ್ನು ಎರಡು ತಿಂಗಳು ನಾವು ಈ ಕಾರ್ಯಕ್ರಮಗಳು ಮಾಡ್ಕೊಬಂದಿದ್ದೀವಿ. ಎಲ್ಲ ನನಗೆ ಸಹಾಯ ಮಾಡಿದಂಥ ಸ್ನೇಹಿತರು ಮತ್ತು ನಂಜನಗೂಡಿನ ಅಯ್ಯಪ್ಪ ಸ್ವಾಮಿ ಭಕ್ತರು, ನಾಗರಿಕರು, ಸಾರ್ವಜನಿಕರು, ಮಾಧ್ಯಮದವರು, ಪೊಲೀಸ್ ಇಲಾಖೆಯವರು ಮತ್ತು ನ ಶ್ರೀಕಂಠೇಶ್ವರ ದೇವಸ್ಥಾನದ ಸಿಬ್ಬಂದಿ ವರ್ಗದವರು, ಇವರೆಲ್ಲರಿಗೂ ಕೂಡ ನಾನು ಅಯ್ಯಪ್ಪ ಸ್ವಾಮಿ ಸೇವಾ ಸೇವಾ ಸಮಿತಿಯಿಂದ ಅವರಿಗೆ ನನ್ನ ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು ತಿಳಿಸ್ತೇನೆ. ಸ್ವಾಮಿ ಶರಣಂ, ಸ್ವಾಮಿ ಶರಣಂ, ಸ್ವಾಮಿ ಶರಣಂ.